ಸಿಬಿಐ ಸುಳಿಯಲ್ಲಿ ಸಿದ್ದರಾಮಯ್ಯ. ಅರೆ, ಇದೇನಿದು ಸಿಬಿಐ ಸುಳಿ? ಈಗ ಲೋಕಾಯುಕ್ತ ಸುಳಿಯಿಂದನೇ ಹೇಗೋ ತಪ್ಪಿಸ್ಕೊಂಡು ಹೊರಗೆ ಬಂದರೆ ಸಾಕು ಅಂತ ಸಿದ್ದರಾಮಯ್ಯವರು ಒದ್ದಾಡ್ತಾ ಇದ್ದಾರೆ. ಮೂಡಾ ಕೇಸಿಂದ ಅದು ಹೇಗೆ ಹೊರಗೆ ಬರೋದು ಅಂತ ಗೊತ್ತಾಗದಂತಹ ಟ್ರ್ಯಾಪ್ಗೆ ಸಿದ್ದರಾಮಯ್ಯವರು ಸಿಗಾಕೊಂಡಿದ್ದಾರೆ. ಹೀಗಿರುವಾಗ ಇದ್ಯಾವುದು ಸಿಬಿಐ ಸುಳಿ? ಯಾವ ಕಾರಣಕ್ಕಾಗಿ ಸಿಬಿಐ ಸುಳಿಗೆ ಸಿಲುಕಾಕೊಳ್ತಾ ಇದ್ದಾರೆ ಸಿದ್ದರಾಮಯ್ಯನವರು? ಯಾವ ರೀತಿ ಸಿಬಿಐ ಸುಳಿಗೆ ಸಿಕ್ಕಾಕೊಳ್ತಾರೆ? ಎಸ್, ಈ ಎಲ್ಲ ವಿವರಗಳನ್ನ ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಸಹಜವಾಗಿ ಸಿದ್ದರಾಮಯ್ಯನವರ ವಿರುದ್ಧ ಈಗ ಮೂಡಾ ಪ್ರಕರಣ ಈಗಾಗಲೇ ಎಫ್ ಐ ಆರ್ ಕೂಡ ಆಗಿದೆ. ಏನಾಗುತ್ತೆ, ವಿಚಾರಣೆ ಏನಾಗುತ್ತೆ, ಸಿದ್ದರಾಮಯ್ಯನವ್ರನ್ನ ಅರೆಸ್ಟ್ ಮಾಡ್ತಾರಾ, ಯಾವ ರೀತಿ ಅವರ ಸ್ಟೇಟ್ಮೆಂಟ್ ಪಡೀತಾರೆ, ಏನಾಗುತ್ತೆ ಅನ್ನುವಂಥ ಕುತೂಹಲ ಎಲ್ರಿಗೂ ಇದೆ. ಆದರೆ ಇದರ ನಡುವೆ ಸಿಬಿಐ ಸುಳಿ ಸಿದ್ದರಾಮಯ್ಯನವ್ರನ್ನ ಆವರಿಸಿಕೊಳ್ಳುವ ಲಕ್ಷಣ ಗೋಚರಿಸ್ತಾ ಇದೆ. ಅರೆ, ಇದ್ಯಾಕೆ ಸಾಧ್ಯ? ಮೊನ್ಮೊನ್ನೆ ಕ್ಯಾಬಿನೆಟ್ ಅಲ್ಲಿ ಸಿಬಿಐ ಸ್ವಯಂ ಪ್ರೇರಿತವಾಗಿ ಯಾವುದೇ ಕೇಸನ್ನು ದಾಖಲಿಸಿಕೊಂಡು ರಾಜ್ಯಕ್ಕೆ ಬಂದು ತನಿಖೆ ಮಾಡಬಾರ್ದು ಅಂತಲೇ ಡಿಸಿಷನ್ ಮಾಡಿದಾರಲ್ಲ ಅಂತ ನೀವು ಹೇಳ್ಬೋದು. ಹೌದು, ಆ ರೀತಿ ಡಿಸಿಷನ್ ಮಾಡಿದ್ದಾರೆ. ಆದರೆ ಅದು ಈಗ ಮೊದಲಿದ್ದಂಥ ಕಾನೂನಿತ್ತಲ್ಲ, ಅದಕ್ಕೆ ವ್ಯತಿರಿಕ್ತವಾಗಿ ಏನಲ್ಲ. ಸಿ ಮೊದಲು ಕೂಡ ಈ ಮೊದಲು ಕೂಡ ರಾಜ್ಯ ಸರ್ಕಾರದ ಅನುಮತಿ ಪಡೆದೇ ಸಿ ಬಿ ಐ ಬರಬೇಕು ಅಂತ ಇತ್ತು. ಆದರೆ ಸೆಂಟ್ರಲ್ ಗೌರ್ಮೆಂಟ್ ಎಂಪ್ಲಾಯೀಸ್ಗೆ ಮಾತ್ರ ನೇರವಾಗಿ ಬರ್ಬೋದು ಅಂತ ಇತ್ತು, ಅದನ್ನು ವಿಡ್ರಾ ಮಾಡಿದ್ದಾರೆ ಈಗ. ಆದರೆ ಇದೆರಡೂ ಅವಕಾಶಗಳಲ್ಲ ನಾನು ಹೇಳ್ತಿರೋದು, ನಾನು ಬೇರೆಯದೇ ಅವಕಾಶದ ಬಗ್ಗೆ ಮಾತನಾಡ್ತಾ ಇದ್ದೀನಿ. ನಾನು ಮಾತಾಡ್ತಿರೋದು ಮೂರನೇ ಅವಕಾಶ. ಸಿ ಆ ಮೂರನೇ ಅವಕಾಶ ಹೇಗೆ ಬರ್ತಿದೆ ಅಂದರೆ ದೂರುದಾರರಿಂದ ಬರ್ತಾ ಇದೆ. ಸಿ ದೂರುದಾರ ಸ್ನೇಹಮಯಿ ಕೃಷ್ಣ ಅವರು ಈಗ ಹೈಕೋರ್ಟ್ನ ಅಪ್ರೋಚ್ ಮಾಡಿದ್ದಾರೆ. ಹೈಕೋರ್ಟ್ನಲ್ಲಿ ರಿಟ್ ಅರ್ಜಿ ಫೈಲ್ ಮಾಡಿದ್ದಾರೆ. ಏನಂತ ನೋಡಿ, ಸಿದ್ದರಾಮಯ್ಯನವರ ಮೂಡ ಹಗರಣ ಈಗ ಲೋಕಾಯುಕ್ತ ತನಿಖೆಗೆ ಡೈರೆಕ್ಟ್ ಆಗಿದೆ. ಜನಪ್ರತಿನಿಧಿಗಳ ನ್ಯಾಯಾಲಯ ಪ್ರಕರಣ ದಾಖಲಿಸಿ ಎಫ್ ಐ ಆರ್ ಮಾಡಿ ವಿಚಾರಣೆ ನಡೆಸಿ ಮೂರು ತಿಂಗಳ ಒಳಗೆ ಡಿಸೆಂಬರ್ ಇಪ್ಪತ್ತೈದರ ಒಳಗೆ ವರದಿ ಕೊಡಿ ಅಂತ ಕೂಡ ಡೈರೆಕ್ಟ್ ಮಾಡಿದ್ದಾರೆ. ಸೊ ಈಗ ಎಫ್ ಐ ಆರ್ ಕೂಡ ಆಗಿದೆ. ಆದರೆ ಲೋಕಾಯುಕ್ತದಲ್ಲಿ ತನಿಖೆ ಮಾಡುವ ಅಧಿಕಾರಿಗಳು ಯಾರು? ಅವರು ಸ್ಟೇಟ್ ಗೌರ್ಮೆಂಟ್ ಅಂಡರ್ ಬರುವವರೇ. ಲೋಕಾಯುಕ್ತ ಸ್ವಾಯತ್ತ ಸಂಸ್ಥೆ ಆಗಿರ್ಬೋದು, ಆದರೆ ಅಲ್ಲಿ ಕೆಲಸ ಮಾಡುವ ಅಧಿಕಾರಿಗಳು ಯಾರಿದಾರಲ್ಲ, ಈಗ ಪೊಲೀಸ್ ಅಧಿಕಾರಿಗಳು, ಅವರು ಬೇಸಿಕಲಿ ಸ್ಟೇಟ್ ಗೌರ್ಮೆಂಟ್ ಅಪಾಯಿಂಟ್ ಮಾಡ್ಕೊಂಡೆ ಅಲ್ಲಿಗೆ ಟ್ರಾನ್ಸ್ಫರ್ ಮಾಡಿರುವಂಥದ್ದು. ಹೀಗಿರುವಾಗ ಅದು ಹೇಗೆ ಅವರು ನಿಷ್ಪಕ್ಷಪಾತವಾಗಿ ತನಿಖೆ ಮಾಡ್ತಾರೆ ಅಂತಲೇ ನಂಬಲಿಕ್ಕೆ ಸಾಧ್ಯ? ಅವ್ರ ಮೇಲೆ ಪ್ರಭಾವ ಬೀರುವ ಸಾಧ್ಯತೆ ಇರುತ್ತೆ. ಅದರಲ್ಲೂ ಕೂಡ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರೇ ಇಲ್ಲಿ A one, accused number one. ಹೀಗಿರುವಾಗ ಖಂಡಿತವಾಗಿಯೂ ನಿಷ್ಪಕ್ಷಪಾತವಾದಂಥ ತನಿಖೆ ಆಗೋದಿಲ್ಲ. ಹೀಗಾಗಿ ಲೋಕಾಯುಕ್ತ ತನಿಖೆ ಬೇಡ, ಈ ಪ್ರಕರಣವನ್ನ ಸಿ ಬಿ ಐಗೆ ವರ್ಗಾಯಿಸಿ ಸಿ ಬಿ ಐ ತನಿಖೆಗೆ ಕೊಡಿ ಅಂತ ಹೇಳಿ ಈಗ ದೂರುದಾರ ಸ್ನೇಹಮಯಿ ಕೃಷ್ಣ ಹೈಕೋರ್ಟ್ನಲ್ಲಿ ಅಧಿಕೃತವಾಗಿ ರಿಟ್ ಅರ್ಜಿಯನ್ನ ಫೈಲ್ ಮಾಡಿದ್ದಾರೆ.
ಅಲ್ಲಿ ಪ್ರತಿವಾದಿಯಾಗಿ ಸಿ ಬಿ ಐನೂ ತಂದಿದ್ದಾರೆ, ರಾಜ್ಯದ ಗೃಹ ಇಲಾಖೆಯನ್ನು ತಂದಿದ್ದಾರೆ, ಒಂಬತ್ತನೇ ಪ್ರತಿವಾದಿಯಾಗಿ ಸಿದ್ದರಾಮಯ್ಯನವ್ರನ್ನೂ ತಂದಿದ್ದಾರೆ. ಅದಾದ ನಂತರ ಸಿದ್ದರಾಮಯ್ಯನವರ ಪತ್ನಿ ಪಾರ್ವತಿಯವ್ರನ್ನೂ ಅಲ್ಲಿ ಪ್ರತಿವಾದಿ ಮಾಡಿದ್ದಾರೆ. ಹೀಗೆ ಮಾಡಿ ಈಗಾಗಲೇ ರಿಟ್ ಅರ್ಜಿಯನ್ನು ಫೈಲ್ ಮಾಡಿದ್ದಾರೆ. ಹಾಗಾದ್ರೆ ಏನಾಗಬಹುದು ನೋಡಿ, ರಾಜ್ಯ ಸರ್ಕಾರ ಅನುಮತಿ ಕೊಡಬೇಕು ಸಿ ಬಿ I ಒಂದು ತನಿಖೆ ಮಾಡಬೇಕಿದ್ರೆ. ಆದರೆ ಒಂದು ವೇಳೆ ಏನಾದರೂ ನ್ಯಾಯಾಲಯ ಡೈರೆಕ್ಟ್ ಮಾಡಿದ್ರೆ, ನ್ಯಾಯಾಂಗ, ಅದು ಹೈಕೋರ್ಟ್ ಆಗಿರ್ಬೋದು, ಸುಪ್ರೀಂ ಕೋರ್ಟ್ ಆಗಿರ್ಬೋದು, ಈ ಪ್ರಕರಣದಲ್ಲಿ ಸಿ ಬಿ I ತನಿಖೆಯ ಅಗತ್ಯ ಇದೆ ಅಂತ ಹೇಳಿ ನ್ಯಾಯಾಲಯ ಹೇಳಿದ್ರೆ ಯಾವ ರಾಜ್ಯ ಸರ್ಕಾರದ ಅನುಮತಿಯೂ ಬೇಕಾಗಿಲ್ಲ. ನ್ಯಾಯಾಲಯದ ಹೇಳಿಕೆಯನ್ನು ಆಧರಿಸಿ, ನ್ಯಾಯಾಲಯದ ತೀರ್ಪನ್ನು ಆಧರಿಸಿ ಸಿ ಬಿ I ಬಂದು ತನಿಖೆ ಮಾಡಬಹುದು. ಅದೇ ಕಾರಣಕ್ಕಾಗಿ ಈಗ ದೂರುದಾರರು ಹೈಕೋರ್ಟ್ನ ಅಪ್ರೋಚ್ ಆಗಿ ಇದನ್ನ ಸಿ ಬಿ I ತನಿಖೆ ಕೊಡಿ, ಇಲ್ಲದೆ ಹೋದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅತ್ಯಂತ ಪ್ರಭಾವಿಗಳಾಗಿರೋದ್ರಿಂದ ತನಿಖೆಯ ಮೇಲೆ ಪ್ರಭಾವ ಬೀರುತ್ತೆ ಹಾಗೂ ತನಿಖೆಯ ಹಾದಿ ತಪ್ಪುತ್ತೆ ಅನ್ನುವಂಥ ವಾದವನ್ನ ಮಂಡಿಸಲಿಕ್ಕೆ ಸಜ್ಜಾಗಿದ್ದಾರೆ. ಅದೇ ಕಾರಣಕ್ಕಾಗಿ ರಿಟ್ ಅರ್ಜಿಯನ್ನ ಈಗಾಗಲೇ ಸಲ್ಲಿಸಿದ್ದಾರೆ. ನ್ಯಾಯಾಲಯ ಇದನ್ನೆಲ್ಲವನ್ನೂ ಕೂಡ ಪರಿಶೀಲನೆ ಮಾಡುತ್ತೆ. ಅಂತಿಮವಾಗಿ ಏನ್ ತೀರ್ಮಾನ ಬೇಕಾದರೂ ತೆಗೆದುಕೊಳ್ಬಹುದು. ಯಾಕಂದ್ರೆ ನೋಡಿ, ಇಲ್ಲಿ ಎರಡು ಆಯಾಮಗಳಿರುತ್ತೆ. ನಂಬರ್ ಒನ್, ಈಗ ಲೋಕಾಯುಕ್ತ ತನಿಖೆಗೆ ಆದೇಶ ಮಾಡಿರೋದು ಯಾರು? ಜನಪ್ರತಿನಿಧಿಗಳ ನ್ಯಾಯಾಲಯ. ಅದು ಕೂಡ ಒಂದು ನ್ಯಾಯಾಲಯವೇ. ಜಡ್ಜ್ಮೆಂಟಲ್ಲೇ ಹೇಳಿದ್ದಾರೆ ಲೋಕಾಯುಕ್ತ ಪೊಲೀಸರೇ ತನಿಖೆ ಮಾಡಲಿ ಅಂತೇಳಿ ನೇರವಾಗಿ ಆ ಜಡ್ಜ್ಮೆಂಟಲ್ಲಿ ಉಲ್ಲೇಖ ಮಾಡಿದ್ದಾರೆ. ಮೈಸೂರು ಲೋಕಾಯುಕ್ತದ S P F I R ಮಾಡಿ ಪ್ರಕರಣ ದಾಖಲಿಸಿ ವಿಚಾರಣೆ ಮಾಡಿ ಮೂರು ತಿಂಗಳೊಳಗೆ ಡಿಸೆಂಬರ್ ಇಪ್ಪತ್ತೈದರೊಳಗೆ ರಿಪೋರ್ಟ್ ಕೊಡಬೇಕು ಅಂತಲೇ ಸ್ಪಷ್ಟವಾಗಿ ಜಡ್ಜ್ಮೆಂಟಲ್ಲಿ ಉಲ್ಲೇಖ ಮಾಡಿದ್ದಾರೆ. ಹೀಗೆ ಒಂದು ನ್ಯಾಯಾಲಯವೇ ಲೋಕಾಯುಕ್ತ ತನಿಖೆ ಆಗಲಿ, ಅದು ಸ್ವಾಯತ್ತ ಸಂಸ್ಥೆ ಅನ್ನುವ ಹಿನ್ನೆಲೆಯಲ್ಲಿ ಹೇಳಿರುವಾಗ ಹೈಕೋರ್ಟ್ ಏಕಾಏಕಿ ಕಣ್ಮುಚ್ಕೊಂಡು ಇವ್ರು ಹೋಗಿ ರಿಟ್ ಅರ್ಜಿ ಹಾಕಿದ್ದಾರೆ ಅಂದ್ಕೊಳ್ಳಿ, ಹಾ ಸಿ ಬಿ ಐಗೆ ಅಂತಲೇ ಕೊಡೋದಿಲ್ಲ. ಅವರು ಕೇಳ್ತಾರೆ ಯಾವ ಕಾರಣಕ್ಕಾಗಿ, ಏನ್ ಲೋಪದೋಷ ಆಗಿದೆ, ಏನ್ ಎಫ್ ಐ ಆರ್ ಮಾಡಿಲ್ವಾ, ಹೀಗೆಲ್ಲ ಕೇಳ್ತಾರೆ. ಅವ್ರು ಅವಾಗ ಹೇಳ್ಬೋದು, ಇಲ್ಲ ಈಗ ಮುಖ್ಯಮಂತ್ರಿಗಳೇ ಆರೋಪಿ ನಂಬರ್ ಒನ್ ಆಗಿದ್ದಾರೆ ಎಫ್ ಐ ಆರ್ ಅಲ್ಲಿ, ಹೀಗಾಗಿ ಅವರು ಪ್ರಭಾವ ಬೀರುವ ಸಾಧ್ಯತೆ ಇರುತ್ತದೆ, ಈ ಹಿನ್ನೆಲೆಯಲ್ಲಿ ಸಿ ಬಿ ಐಗೆ ಕೊಡಿ ಅಂತೇಳಿ ಇವರು ಮನವಿ ಮಾಡಬಹುದು. ಹಾಗಂತಲೇ ಹೈಕೋರ್ಟ್ ಎಲ್ಲ ಆಯಾಮದಿಂದಲೂ ನೋಡುತ್ತೆ. ಈಗ ಅನಿವಾರ್ಯ ಇದೆಯಾ ಈ ಹಂತದಲ್ಲಿ? ಇನ್ನೂ ಕೂಡ ಸಿದ್ದರಾಮಯ್ಯನವರು ಸ್ಟೇಟ್ಮೆಂಟ್ ಪಡೆದಿಲ್ಲ, ಸಿದ್ದರಾಮಯ್ಯನವ್ರನ್ನ ವಿಚಾರಣೆ ಕರೆದಿಲ್ಲ. ಇನ್ಫ್ಯಾಕ್ಟ್ ತನಿಖೆ ಅಧಿಕೃತವಾಗಿ ಆ ಪ್ರಕ್ರಿಯೆ ಆರಂಭ ಆಗಿಲ್ಲ, ಎಫ್ ಐ ಆರ್ ಆಗಿದೆ ನಿಜ, ಆದರೆ ಸಾಕ್ಷ್ಯಗಳನ್ನ ಕಲೆ ಹಾಕುವಂಥದ್ದು, ಯಾರ್ಯಾರು ಸ್ಟೇಟ್ಮೆಂಟ್ ಪಡಿಬೇಕು ಪಡೆಯುವಂಥದ್ದು, ವಿಚಾರಣೆ ಮಾಡುವಂಥದ್ದು, ಆ ಪ್ರಕ್ರಿಯೆ ಈಗ ಸ್ಟಾರ್ಟ್ ಆಗಬೇಕಾಗಿದೆ. ಈ ಹಂತದಲ್ಲೇ ಸಿ ಬಿ I ಕೊಟ್ಬಿಡ್ತಾರಾ? ಸಿ ಇದು ಹೈಕೋರ್ಟ್ನ ವಿವೇಚನೆಗೆ ಬಿಟ್ಟಂತ ವಿಚಾರ. ಹೈಕೋರ್ಟ್ ಯಾವುದೇ ತೀರ್ಮಾನವನ್ನ ಮಾಡಬಹುದು, ಅಲ್ಲಿ ವಾದ ಪ್ರತಿವಾದವನ್ನು ಆಲಿಸಿ ಅವರು ತೀರ್ಮಾನವನ್ನ ಮಾಡ್ತಾರೆ. ಹಾಗಂತೇಳಿ ಸಿದ್ದರಾಮಯ್ಯನವರು ಬಹಳ ಪ್ರಭಾವಿ ಅನ್ನೋದ್ರಲ್ಲಿ ಅನುಮಾನ ಇಲ್ಲ, ಅವರು ಮುಖ್ಯಮಂತ್ರಿಗಳಾಗಿರೋದ್ರಿಂದ ಪ್ರಭಾವ ಇದ್ದೇ ಇರುತ್ತೆ, ಅದು ಕೂಡ ವಾಸ್ತವವೇ. ಸೊ ಹೈಕೋರ್ಟ್ ಯಾವುದನ್ನ ಕನ್ಸಿಡರ್ ಮಾಡುತ್ತೆ ಅದನ್ನ ಆಧರಿಸಿ ಈಗ ಸಿ ಬಿ I entry ತೀರ್ಮಾನ ಆಗುತ್ತೆ. ಒಂದು ವೇಳೆ ಹೈಕೋರ್ಟ್ ಏನಾದರೂ ಸ್ನೇಹಮಯಿ ಕೃಷ್ಣ ಅವರ ವಾದವನ್ನು ಪರಿಗಣಿಸಿ ಸಿ ಬಿ I ಈ ಪ್ರಕರಣವನ್ನು ತನಿಖೆ ಮಾಡಲಿ ಅಂದ್ರೆ ಸಿದ್ದರಾಮಯ್ಯನವರು ಸಿ ಬಿ I ಸುಳಿಗೆ ಸಿಲುಕೋದು ಖಂಡಿತ. ಅದೇ ಕಾರಣಕ್ಕಾಗಿ ಹೇಳಿದೆ ನಾನು, ಸಿ ಬಿ I ಸುಳಿ ಈಗ ಸಿದ್ದರಾಮಯ್ಯನವ್ರನ್ನ ಸುತ್ತಕೊಳ್ತಾ ಇದೆ ಅಂತ ಹೇಳಿ.
ಎಸ್, ನಿಮ್ಮ ಪ್ರಕಾರ ಸಿದ್ದರಾಮಯ್ಯನವರು ಸಿಬಿಐ ಸುಳಿಗೆ ಸಿಲುಕು ಹಾಕೊಳ್ಬಹುದಾ? ಹೈಕೋರ್ಟ್ ಈ ಪ್ರಕರಣವನ್ನ ಸಿಬಿಐ ತನಿಖೆಗೆ ವಹಿಸಬಹುದಾ? ಸಿಬಿಐ ಏನಾದರೂ ಎಂಟರ್ ಆದ್ರೆ ಸಿದ್ದರಾಮಯ್ಯನವರಿಗೆ ಸಂಕಷ್ಟ ಶುರು ಆಗಬಹುದಾ? ಅಥವಾ ಇಲ್ಲ, ಲೋಕಾಯುಕ್ತ ಕೂಡ ಸ್ವಾಯತ್ತ ಸಂಸ್ಥೆ, ಸೊ ಅದು ತನಿಖೆ ಮಾಡ್ತಾ ಇರೋದ್ರಿಂದ, ಇನ್ನು ಆರಂಭದ ಹಂತ ಆಗಿರೋದ್ರಿಂದ ಹೈಕೋರ್ಟ್ ಈಗ ಮಧ್ಯಪ್ರವೇಶ ಮಾಡ್ಲಿಕ್ಕಿಲ್ಲ, ಲೋಕಾಯುಕ್ತ ತನಿಖೆಯನ್ನ ಮಾಡ್ಲಿ ಅಂತೇಳಿ ಅವಕಾಶವನ್ನ ಕೊಡ್ಬೋದು, ಆ ಮೂಲಕ ಸಿದ್ದರಾಮಯ್ಯನವರು ಸೇಫ್ ಆಗ್ಬೋದು ಅಂತ ನೀವು ಭಾವಿಸ್ತೀರಾ? ಎಸ್, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನು ವಾರ್ತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.